ನಮ್ಮ ನಮ್ಮ ನಿಮ್ಮೆಲ್ಲರ ಆಶಯಕ್ಕೆ ಹೋಗೊಟ್ಟು ಬಂದಿರತಕ್ಕಂಥ ಶಿವಣ್ಣ ಅರಳಿಗೊಂಡವರು ಸಾಮಾಜಿಕ ನಾಟಕದಲ್ಲಿ ಕೂಡ ಅತ್ಯಂತ ಯಶಸ್ವಿಯಾಗಿ ಹೀರೋ ಪಾತ್ರವನ್ನ, ವಿಲನ್ ಪಾತ್ರಗಳನ್ನ, ಎಲ್ಲ ಪಾತ್ರಗಳನ್ನ ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂಥವ್ರು ಇವತ್ತು ನಮ್ಮ ಮುಂದೆ ಇದ್ದಾರೆ. ಅವರ ಬಾಯಿಂದ ಒಂದು ರೇಣುಕಾ ಯಲ್ಲಮ್ಮನ ನಾಟಕದ ಮಾತನ್ನು ನಾವು ನೀವೆಲ್ಲರೂ ಕೇಳೋಣ ಅಂತ ಹೇಳಿ ಅವರನ್ನ ಉದ್ದೇಶಿಸಿ ಇಲ್ಲಿ ಪ್ರೇಕ್ಷಕರನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಆಡ್ಬೇಕಂತ ಹೇಳಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ಹಟ್ಟಿ ಗ್ರಾಮದ ಆರಾಧ್ಯ ದೇವತೆಗಳಾಗಿರ್ತಕ್ಕಂಥ ಜಗಜ್ಜನನಿ, ಜಗನ್ಮಾತೆ, ಜಗನ್ಮಂಗಲೆ, ಜಗದೋದ್ಧಾರಣಿಯಾಗಿರ್ತಕ್ಕಂಥ ಮಾತೆ ಲಕ್ಕಾಂಬೆ ಹಾಗೂ ದುರ್ಗಾಂಬೆ ದೇವತೆಗಳ ಅಲ್ಲಿದ್ದವರುಗಳಿಗೆ ಕೋಟಿ ಕೋಟಿ ದೀರ್ಘದಂಡ ನಮನಗಳನ್ನು ಸಲ್ಲಿಸುತ್ತಾ, ಆ ಮಹಾಮಾತೆಯರ ಜಾತ್ರೆಯನ್ನ ಬಹಳ ವಿಜೃಂಭಣೆಯಿಂದ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಈ ಹಟ್ಟಿ ಗ್ರಾಮದೊಳಗೆ ಬಹಳ ಭಯ ಭಕ್ತಿ ಶ್ರದ್ಧೆಯಿಂದ ತನು ಮನ ಧನದಿಂದ ಕಾಯವಾಚ ಮನಸ್ಸಿನಿಂದ ನೀವೆಲ್ಲ ಮಾಡಿರಲ್ಲ, ನೀವೆಲ್ಲರೂ ಪುಣ್ಯಾತ್ಮರ ಕಣ್ಣ ಕಾಣಾಗತ್ತೀರಿ. ಯಾಕಂದ್ರೆ ಜೀವನದೊಳಗೆ ನಾವು ಏನಾರ ಕಾಣುದಿದ್ರೆ ಮನುಷ್ಯನ ಮನುಷ್ಯರ ಕಡೆಯಿಂದ ಏನು ಮಾಡಕ್ ಆಗಂಗಿಲ್ಲ. ಆ ದೇವಾನು ದೇವತೆಗಳ ಸೇವೆಯನ್ನ ಈ ಒಂದು ವಾರದಿಂದ ಜಾತ್ರಾ ತಯಾರಿ ಮಾಡಿ ನಿಂತಿಗೆಟ್ಟು ಆ ಮಹಾಮಾತೆಯನ್ನು ಸಂತೃಪ್ತಿಗೊಳಿಸಿ ಪುನೀತರಾಗಿದ್ದೀರಲ್ಲ, ನಿಮಗೆ ವಿಶೇಷವಾಗಿರ್ತಕ್ಕಂಥ ನಮಸ್ಕಾರಗಳು. ಈ ಒಂದು ಜಾತ್ರಾ ಮಹೋತ್ಸವದ ನಿಮಿತ್ತಾರ್ಥವಾಗಿ ಈ ಗ್ರಾಮದ ಕನಕದಾಸ ಯುವಕ ಸಂಘ ಹಟ್ಟಿಯ ನನ್ನ ಆತ್ಮೀಯ ಯುವ ಮಿತ್ರರು ಮನೋರಂಜನೆಗೋಸ್ಕರ ಧನಿಕರ ದರ್ಪಕ್ಕೆ ರೊಚ್ಚಿಗೆದ್ದ ರೈತ ಎಂಬ ಸುಂದರ ಸಾಮಾಜಿಕ ನಾಟಕದ ಪ್ರಾರಂಭೋತ್ಸವದ ಇವತ್ತಿನ ದಿವಸ ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸಿರ್ತಕ್ಕಂಥ ಮಹನೀಯರು, ಉದ್ಘಾಟಿಸಿರ್ತಕ್ಕಂಥವರು, ವೇದಿಕೆ ಮೇಲೆ ಬಹಳಷ್ಟು ಜನ ಗಣ್ಯಮಾನ್ಯರದರ. ದಯವಿಟ್ಟು ಅವರ ಹೆಸರು ನನಗೆ ಹೆಚ್ಚಿಗೆ ನೆನಪಿದ್ದಕ್ಕೆ ಕ್ಷಮೆ ಕೇಳಿ.
ಇನ್ನ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಈ ಒಂದು ನಾಟಕ ಕಲೆಯ ಮೂಲ ತಾಯಿ ಬೇರೆ ಯಾರಂದ್ರೆ ನೀವು ಪ್ರೇಕ್ಷಕರು. ನೀವು ಎಲ್ಲಿಯವರೆಗೆ ಈ ರಂಗಭೂಮಿನ ಹರಿಸಿ ಆಶೀರ್ವಾದ ಮಾಡ್ಕೊಂತ ಇರ್ತೀರಿ, ಅಲ್ಲಿಯವರೆಗೆ ಇದನ್ನು ಅಲುಗಾಡಿಸಕ್ಕೆ ಯಾರ ಕಡೆಯಿಂದ ಸಾಧ್ಯ ಇಲ್ಲ. ನಿಂತ್ಗೆಟ್ಟಿರಿ, ಬಾಳೆಗೆಟ್ಟಿರಿ, ದುಡ್ಡು ಕೊಟ್ಟು ಈ ರಂಗಭೂಮಿ ಉಳಿಲಿ ಬಾಳಲಿ ಹರಿಸಿ ಅಂತಲ್ಲ, ನಿಜವಾದ ತಂದೆ ತಾಯಿಗಳು ನೀವು ಈ ರಂಗಭೂಮಿಗೆ. ಅದಕ್ಕೆ ನಿಮಗೆ ಎಷ್ಟು ನಾವು ಅಭಿಮಾನಪೂರ್ವಕ ಅಭಿನಂದನೆಗಳು ಕಡಿಮೆ. ಇಂಥ ಒಂದು ನಾಟಕವನ್ನ ಒಂದು ತಿಂಗಳ ಕಾಲ ನಿರಂತರವಾಗಿ ಇಲ್ಲಿಗೆ ನಿಮ್ಮ ಊರಿಗೆ ಬಂದು ಬಹಳಷ್ಟು ಶ್ರಮಪಟ್ಟು ಯುವಕರಿಗೆ ನಿರ್ದೇಶನ ಮಾಡಿರ್ತಕ್ಕಂಥ ಶಿವ ಮಾಸ್ತರ್ ವಾಲಿಕರ್ ಮುಕ್ತಂಪುರದವರು. ಇವರು ಯಾರು ಅಂದ್ರೆ ಈ ನಾಡಿನೊಳಗ ಹೆಸರಾಂತ ಸಂಗೀತ ನಿರ್ದೇಶಕರು, ನಾಟಕದ ಮಾಸ್ಟ್ರು ಅಂತ ಕರೆಸಿಕೊಂಡು ಬಹಳಷ್ಟು ಜನಾನುರಾಗಿ ಆಗಿರ್ತಕ್ಕಂಥ ಒಬ್ಬ ಹಿರಿಯ ರಂಗ ಚೇತನ, ರಂಗ ಗುರು ನಮ್ಮ ಬಾಳ ಮಾಸ್ತರ್ ಏನು ಇವತ್ತಿನ ದಿವಸ ವೇದಿಕೆ ಮೇಲೆ ಕುಂತಾರ, ಅವ್ರಿಗೆ ನಾವೆಲ್ಲರೂ ಬಹಳಷ್ಟು ಅಭಿನಂದನೆಗಳನ್ನು ಹೇಳ್ಬೇಕಾಗೈತಿ. ಯಾಕಂದ್ರೆ ಈ ಊರಾಗೂ ಬಹಳಷ್ಟು ಮಂದಿ ಹಿರಿಯರು ಈ ನಾಟಕ ಕಲೆಯ ಬಗ್ಗೆ ಕೇಳಿದ್ದವರು ಅದಾರ. ನಾವು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಈ ಗ್ರಾಮಕ್ಕೆ ನಂದು ಅಲ್ಪ ಸ್ವಲ್ಪ ಸಂಪರ್ಕ ಐತಿ. ಈ ಮಣ್ಣಿನೊಳಗೆ, ಹಟ್ಟಿ ಗ್ರಾಮದ ಮಣ್ಣಿನೊಳಗೆ ಆ ತಾಕತ್ತೈತಿ. ಇದಕ್ಕೆ ಪೂರಕವಾಗಿ ನೀವೆಲ್ಲ ಪ್ರೋತ್ಸಾಹ ಮಾಡ್ತಕ್ಕಂಥ ದೊಡ್ಡ ಮನಸ್ಸು. ಆದ್ಮೇಲೆ ರಂಗಭೂಮಿ ಸಾಮಾನ್ಯವಾದದ್ದಲ್ಲ. ರಂಗಭೂಮಿ ಮನುಷ್ಯನ ಬದುಕನ್ನ ಬದಲಾಯಿಸ್ತಕ್ಕಂಥ ದೊಡ್ಡ ತಾಕತ್ತಿರ್ತಕ್ಕಂಥ ದೃಶ್ಯ ಮಾಧ್ಯಮ ಜಗತ್ತಿನೊಳಗೆ ಯಾವುದಾರ ಇದ್ರೆ ಅದು ನಮ್ಮ ರಂಗಭೂಮಿಗೆ. ಅಂತ ರಂಗಭೂಮಿನ ನಿಮ್ಮ ಹೊಟ್ಟ ಹುಟ್ಟಿದ ಮಕ್ಕಳಂಗ ಪ್ರೀತಿಯಿಂದ ಮಮಕಾರದಿಂದ ಬೆಳೆಸ್ಕೊಂಡು ಬಂದಿರಿ. ಇನ್ನೂ ಉತ್ತರೋತ್ತರವಾಗಿ ಈ ರಂಗಕಲೆ ಕೇವಲ ಹಟ್ಟಿ ಗ್ರಾಮಕ್ಕೆ ಸೀಮಿತ ಆಗೋದು ಬೇಡ. ಏನ ಇದು ಜಿಲ್ಲೆಯೊಳಗ, ರಾಜ್ಯದೊಳಗ, ರಾಷ್ಟ್ರದೊಳಗ ಒಂದು ಖ್ಯಾತಿಯನ್ನು ಪಡೀರಿ. ಯುವ ಮಿತ್ರರೇ, ನಿಮಗೊಂದು ವಿನಂತಿ ಮಾಡ್ಕೊತೇನೆ. ಈ ಸಾಮಾಜಿಕ ನಾಟಕ ಆಡಿ ನಾಲ್ಕು ಹಾಡು ಹೇಳಿ ನಾಲ್ಕು ಡ್ಯಾನ್ಸ್ ಮಾಡೋದಕ್ಕಿಂತ ನೀವು ಮಾಡೋದು ತಪ್ಪು ಅಂತ ಹೇಳಕತ್ತಿಲ್ಲ. ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡ್ತಕ್ಕಂಥದ್ದು. ನಾವು ಮನುಷ್ಯರಾಗಿ ಹುಟ್ಟೇವಿ, ಮಾನವೀಯತೆಯ ಮೌಲ್ಯಗಳನ್ನ, ಬದುಕಿನ ಮರ್ಮವನ್ನ, ಪುರಾಣ ಕಾಲದಿಂದ ಬರ್ತಕ್ಕಂಥ, ಇತಿಹಾಸದಿಂದ ಬರ್ತಕ್ಕಂಥ, ಭಕ್ತಿ ಮೂಲಕ ಬರ್ತಕ್ಕಂಥ.
ನಾಟಕಗಳನ್ನ ನೀವು ದಯವಿಟ್ಟು ಈ ಮುಂದಿನ ಜಾತ್ರೆಗೆ ಕೈಗೆತ್ತಿಕೊಳ್ರಿ. ನನಗೂ ಕರೆ ಕೊಟ್ರೆ ನಾನು ನಿಮ್ಮ ಜೊತೆಗೆ ಬಂದು ಎಗರು ಕೊಡ್ತೀನಿ. ಯಾಕಂದ್ರೆ ಆ ಪರಂಪರೆ ಈ ರಾಜ್ಯ, ಈ ರಾಷ್ಟ್ರದ ಒಂದು ಸಂಸ್ಕೃತಿ ಸಂಸ್ಕಾರವನ್ನ ಉಳಿಸೋಣ, ಬೆಳೆಸೋಣ ಅಂತ ಹೇಳಿ ನನ್ನನ್ನು ಕರೆಸಿ ನಾಲ್ಕು ಮಾತು ಮಾತಾಡಲು ಅವಕಾಶ ಮಾಡಿರ್ತಕ್ಕಂಥ ಪಾಂಡು ನನ್ನ ಆತ್ಮೀಯ ಹುಡುಗ, ಒಬ್ಬ ಉತ್ತಮ ಕಲಾವಿದ. ಇನ್ನು ಸ್ವಲ್ಪ ದಿನದಾಗ ಅವನು ರಾಜ್ಯ ಮಟ್ಟದ ಕಲಾವಿದನಾಗೋದಕ್ಕೆ ಸಮೀಪದೊಳಗದ ಅಂತಕ್ಕಂಥ ಮಾತನ್ನು ಹೇಳಿ, ಇಂಥ ನೂರಾರು ಕಲಾವಿದರನ್ನ ಹುಟ್ಟು ಹಾಕ್ತಕ್ಕಂಥ ತಾಕತ್ತು ಹಟ್ಟಿ ಗ್ರಾಮಕ್ಕೆ ಐತೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ರೇಣುಕ ಯಲ್ಲಮ್ಮ ಎಂಬ ಸಾಮಾಜಿಕ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಾಟಕದ ಒಂದು ಝಲಕನ್ನ ಪ್ರ- ಪ್ರಸ್ತುತಪಡಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ಬಾಯಾಗ ಹಲ್ಸಿದ್ದವು ಇನ್ನೂ ತಾಕತ್ತೆಲ್ಲ, ಇನ್ನೂ ಹೇಳು ಹೇಳು ಅಂದ್ರೆ ಏನು ಹೇಳ ಆಯ್ತು. ರೇಣುಕ ಮಹಾ ಮಾತೆಯ ಒಂದು ನಾಟಕದ ಒಂದು ಸನ್ನಿವೇಶ. ಜಮದಗ್ನಿ ಮತ್ತು ರೇಣುಕಾ ಮಾತಿಗೆ ಜಗಳ ಬಂದಿರ್ತೈತಿ. ಆ ಸಂದರ್ಭದೊಳಗೆ ಪರಶುರಾಮ ಪರಿಸ್ಕೊಂಡು ಆಶ್ರಮಕ್ಕೆ ಬರ್ತಾನೆ. ಬಂದು ನೋಡ್ತಾನೆ. ಆ ದೃಶ್ಯ ನಾನು ನಿಮ್ಗೆ ಮಾಡ್ಕೊಡ್ತೀನಿ. ಯೋಗಿ ಸಾರ್ವಭೌಮ ತ್ರಿಭುವನ ಭೀಮ ಪರಾಕ್ರಮ ಪರಶುರಾಮನು ವಂದಿಸಿದನು. ಇದೇನು ತಂದೆಯೇ, ಏಕಿನಿತು ಮೌನ? ಹಲಕಾಲ ನಿಮ್ಮನ್ನಗಲಿ ಹರನ ಮೆಚ್ಚಿಸಿ ವರ ಪಡೆದು ಬಂದಿಯ ವೀರ ಸುಪುತ್ರನನ್ನು ಪ್ರೇಮಾದರದಿ ತೋಳ್ನೀಡಿ ಮೈಗಡುವ ಬದಲು ಕಾಲ ಕೃತಾಂತನ ತೆರೆದಿ ಗೋಪಾಗ್ನಿಯ ಕಿಡಿಗಳನ್ನು ಉದುರಿಸುತ್ತಿರುವುದೇ? ಮಾತೆ, ವಂದಿಸುವೆ ನಿನ್ನನುಗ ನಿನ್ನಕ್ಕರಿಯ ಪರಶುರಾಮ. ಅಮ್ಮ, ಇದೇನು ವಿಚಿತ್ರ, ಸುವೀರ ಪುತ್ರನನ್ನು ಸ್ವಾಗತಿಸಲು ಕಣ್ಣೀರೇ? ಅಮ್ಮ, ಅಳುವುದನ್ನು ಬಿಡು, ಮಿಂಚಿ ಹೋಗಿರುವುದಾದರೂ ನೀನು ಹೇಳು. ತಾಯೇ, ನಿನ್ನ ನೇತ್ರಗಳಿಂದ ಉದುರುವ ಮೌಖಿಕ ವಾರದೆಯು ಎಲ್ಲ ಹೃದಯವನ್ನು ಕಾಲಕಾಲದ ಕುದಿದೊಕ್ಕಿಸುತ್ತಿರುವುದು ದಶದೈತ್ಯರಿಗೆ. ಹೇಳು ತಾಯಿ, ಯಾರಿಂದ ಈ ಅನಾಹುತ? ದಾನವರಿಂದಲೋ, ಮಾನವರಿಂದಲೋ, ಇಲ್ಲ ದೇವತೆಗಳಿಂದಲೋ?
ಅಮ್ಮ, ಅಂದು ಹಿಂದೊಮ್ಮೆ ನೀ ನನಗೆ ಹೇಳುತ್ತಿದ್ದೀಯಲ್ಲ, ನೀನಿನ್ನು ಹಸುಳನೆಂದು, ಪರಬ್ರಹ್ಮನಿಗೆ ಮೀರಿದ ಶಕ್ತಿಯೂ ಎಲ್ಲಲ್ಲಿ ಇಲ್ಲವೆಂದು. ಇದೋ ನೋಡು ತಾಯಿ, ಅಂದಿನ ನಿನ್ನ ಈ ಹಸುಳನೆ ಎಂದು ತ್ರಿಶೂಲ, ಆತನ ತ್ರಿಶೂಲವನ್ನೇ ಪರಶುವಾಗಿ ಪಡೆದು ಬಂದಿಯೇ. ನಿನ್ನ ವಾತ್ಸಲ್ಯಮಯ ಕರಗಳಿಂದ ಎಲ್ಲ ಶಿರವನ್ನೇ ಬರೆಸಿ ಹರಸು ತಾಯಿ. ತಾಯಾಜ್ಞೆ ಪಾಲಿಸುವ ವೀರತೆಯು ಹುಂಕುರಿಸುತ್ತಿದೆ. ಉಸುರು ಉಸುರನ್ನ ತಾಯ, ಉಸುರು ಉಸಿರನ್ನ ಉಸಿರೇ ನಿಂತಿದೀಯಪ್ಪ, ನಿನ್ನ ಹೆತ್ತವರ ದರ್ಶಿಸು. ಓ ಅರಚನೀಗ ಹೆತ್ತಪ್ಪ, ಬೇಗ ಹೇಳು, ಇನ್ನಾಲಸ್ಯ ಮಾಡಬೇಡ. ಬ್ರಹ್ಮಾಂಡದಲ್ಲಿ ಹೊಳೆಯುತ್ತಿರುವ ನಕ್ಷತ್ರಗಳನ್ನೆಲ್ಲ ಪಟಪಟನೆ ಬರೆದು ತಂದು ನಿಮ್ಮ ಪದತಲದಲ್ಲಿ ಇರಿಸಲ. ಸೂರ್ಯ ಚಂದ್ರ ರಶ್ಮಿಯ ರಶ್ಮಿ ರಶ್ಮಿಯಾಗಿ ಚೂಡಿಸಿ ನಿಮ್ಮ ಎಲಮನೆಯಾಗಿ ನಿರ್ಮಿಸಲ. ಬ್ರಹ್ಮಾಸನದಿ ನಿಮ್ಮನ್ನು ಮುಕ್ತಗೊಳಿಸಲ. ಈ ಸಪ್ತ ಲೋಕಗಳನ್ನೆಲ್ಲ ಗಟ್ಟಿಗೊಳಿಸಿ ನಿಮ್ಮ ದಿಟ್ಟಿಯನ್ನು ಇಳಿಸಲ. ವಿಷ್ಣು ಚಕ್ರವ ಪಡೆದು ಶೇಷದಂತವ ಮುರಿದು ತ್ರಿಭುವನ ಪಟ್ಟಗಟ್ಟಲ. ಪ್ರಳಯ ರುದ್ರನ ಪಡೆಗಳನ್ನು ಕೀಳಲ. ಸಪ್ತ ಸಾಗರವ ನೀಂದಲ. ಆಜ್ಞೆ ತೊಲಗುತ್ತೀನಿ. ಧನ್ಯವಾದ.
ಅತ್ಯಂತ ಈಗ ಅವರಿಗೆ ಎಪ್ಪತ್ತಾರು ವಯಸ್ಸು. ಈ ಎಪ್ಪತ್ತಾರು ವಯಸ್ಸಿನಲ್ಲೇ ಇಷ್ಟು ಜಿಗಿಟಿರ್ಬೇಕಾದ್ರೆ ಇನ್ನು ವಯಸ್ಸಿನಲ್ಲಿ ಯಾವ ರೀತಿ ಪಾತ್ರವನ್ನ ನಿಭಾಯಿಸಿರ್ಬೇಕು ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಅವರನ್ನ ನೋಡಿ ಕಲಿಬೇಕಾಗಿತ್ತು. ಇನ್ನೂ ಬಹಳ ಇದೆ. ಅಂತಹ ಒಂದು ಹಿರಿಯರ ಆಶೀರ್ವಾದ ನಮ್ಮ ಊರ ಯುವಕರ ಮೇಲೆ ಇರಲಿ, ಅಂತ ಒಂದು ಯುವ ಕಲಾವಿದರ ಆಶೀರ್ವಾದ ನಮ್ಮ ತಂಡದ ಮೇಲೆ ಇರಲಿ ಅಂತಕ್ಕಂಥ ಭಾವನೆಯೊಂದಿಗೆ ಇವತ್ತು ಅವರು ಕರ್ನಾಟಕದಲ್ಲಿ ಕಲಘಟಗಿ ತಾಲೂಕು ಹಾಗೂ ಧಾರವಾಡ ಜಿಲ್ಲಾ ತಾಲೂಕು ಧಾರವಾಡ ಜಿಲ್ಲಾದಲ್ಲಿ, ಗದಗ ಜಿಲ್ಲಾದಲ್ಲಿ, ಅಖಂಡ ಕರ್ನಾಟಕದಲ್ಲಿ ಅತ್ಯಂತ ಯಶಸ್ವಿಯಾಗಿ ಅಶ್ವತ್ಥಾಮನ ಪಾತ್ರವನ್ನು ಕೂಡ ನಿಭಾಯಿಸಿರ್ತಕ್ಕಂಥವ್ರು ಅಂತಂದ್ರೆ ಅವತ್ತು ಅರಳಿವಂಡ ಶಿವಣ್ಣವರು. ಅವರಿಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೂಡ ಲಭಿಸಿದೆ. ಅಂತ ಒಂದು ಕಲಾವಿದರಿಗೆ ನಮ್ಮ ಗ್ರಾಮದ ವತಿಯಿಂದ ಮರಿಯಪ್ಪಣ್ಣ ಚಿಗರಿ ಹಾಗೂ ಈರಪ್ಪಣ್ಣ ತಳಕಲ್ ಅವರು ಒಂದು ಚಿಕ್ಕ ಸನ್ಮಾನ ಮಾಡೋದ್ರ ಜೊತೆಗೆ ಅವರಿಗೆ ಗೌರವವನ್ನು ಸಲ್ಲಿಸಬೇಕು ನಾವು ನೀವೆಲ್ಲರೂ ಅಂತಕ್ಕಂಥದ್ದನ್ನ ನಾವಿಲ್ಲಿ ಸ್ಮರಿಸಬೇಕಾಗುತ್ತೆ.
ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿರ್ತಕ್ಕಂಥ ಪ್ರಕಾಶ್ ಹರೇಶ್ ಅರವಿಂದಪ್ಪ ಧನ್ಯರು ಹಾಗೂ ವಸಂತ್ ಕರಿಗಾರ್ ಅವರು ಕೂಡ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇವೆ. ಅದೇ ರೀತಿಯಾಗಿ ಇನ್ನೋರ್ವ ಸಂಗೀತ ಮಾಸ್ತರ್ ಆಗಿರ್ತಕ್ಕಂಥ ನಮ್ಮ ಮಾವನವರಾಗಿರ್ತಕ್ಕಂಥ ಮಳ್ಳಪ್ಪ ಮಾಸ್ತರ್ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದರಿಂದ ಅವರ ಆಶೀರ್ವಾದ ಕೂಡ ನಮ್ಮ ತಂಡದ ಮೇಲೆ ಇರಲಿ, ಯುವಕರಿಗೆ ಇನ್ನೂ ಹೆಚ್ಚು ಹೆಚ್ಚು ಕಲಾ ಪ್ರ ಕಲಾ ಪ್ರೋತ್ಸಾಹವನ್ನ ನೀಡಲಿ ಅಂತಕ್ಕಂಥ ಮನೋಭಾವನೆಯನ್ನ ಇಟ್ಕೊಂಡು ಅವರಿಗೆ ಕೂಡ ಪ್ರಕಾಶ್ ಯರಾಜ್ ಅರವಿಂದಪ್ಪ ಬಿರಾದರ್ ಧನ್ಯರು ಹಾಗೂ ಶ್ರೀಶೈಲಪ್ಪಣ್ಣವರು ಗದ್ದಿಕೆರೆ ಅವರು ಕೂಡ ಅವರಿಗೆ ತಮ್ಮೆಲ್ಲರ ವತಿಯಿಂದ ಸನ್ಮಾನ ಮಾಡುವುದರ ಜೊತೆಗೆ ಅವರನ್ನು ಗೌರವಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಸನ್ಮಾನ ಕಾರ್ಯವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸಿ ಇಲ್ಲಿಯವರೆಗೆ ಈ ನಾಟಕದ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಕ್ಕಂಥ ತಮಗೂ ಹಾಗೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸಿ ಅರಳಿಹೊಂಡ ಇವರು ಒಂದು ರೇಣುಕಾ ಯಲ್ಲಮ್ಮನ ಮಾತನ್ನು ಹೇಳಿರ್ತಕ್ಕಂಥ ಶಿವಣ್ಣ ಅರಳಿಹೊಂಡ ಅವರಿಗೆ ನಮ್ಮೂರಿನ ಯಮನೂರಪ್ಪ ಲಂಕಿ ಕನಕಲ್ಕಲ್ ಅವರು ಒಂದು ನೂರ ಒಂದು ರೂಪಾಯಿ ಕಾಣಿಕೆಯನ್ನು ನೀಡುತ್ತಾರೆ. ಆ ಒಂದು ಮಹನೀಯರು ಇದನ್ನು ತೆಗೆದುಕೊಳ್ಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ಪುಣ್ಯಾತ್ಮ ಅಂತೂ ನನ್ಗೆ ಅನುಕೂಲ ಮಾಡಿಕೊಟ್ಟು ಯಾವ ಒಂದು ವೇದಿಕೆ ನಮ್ಗೆ ಈ ಪ್ರಕ ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿತ್ತು, ಆ ಸಂಘದ ಮಾಲಕರು ಬಂದು ಈ ನನ್ನ ಅಲ್ಪ ಕಾಣಿಕೆಯನ್ನ ಅವರ ಸ್ವೀಕರಿಸಬೇಕು ಅಂತ ಅವ್ರಿಗೆ ಪ್ರಾರ್ಥಿಸ್ಬೇಕು.
ಧನ್ಯವಾದಗಳು ಶಿವಣ್ಣ ಅವರಿಗೆ. ಇಲ್ಲಿಯವರೆಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸಿ ಈಗ ಮುಂದೆ ನಾಟಕ ಪ್ರಾರಂಭ ಅನುವು ಮಾಡಿಕೊಡಬೇಕಾಗಿ ತಮ್ಮೆಲ್ಲರ ವತಿಯಿಂದ ನಾನು ಧನ್ಯವಾದಗಳನ್ನು ಹೇಳಿ ಕಾರ್ಯಕ್ರಮಕ್ಕೆ ವಿರಾಮ ನೀಡ್ತಾ ಇದ್ದೇನೆ.